ತಾಯಿ ಪಾದದೊಳಗೆ ಸ್ವರ್ಗ ಲೋಕ ಎಲ್ಲ ಐತೆ ಅಂತ ಹೇಳ್ಯಾನಂತಪ್ಪ.
ಹೌದ್ ಹೌದ್ ಹೇಳ್ಯಾರತ್ತ. ಇದೊಂದ್ ಚೌಕ ಆಗ್ಲಿ ಮಾಸ್ತರ. ಏ ನಿರಾಕಾರದಾಗ ಪರಬ್ರಹ್ಮ ಕೇಳ ನೀರಿನ ಮ್ಯಾಲ ಸಲ. ಮತ್ತೊಮ್ಮೆ ಕೇಳ ನೀರಿನ ಮ್ಯಾಲ ಉಸಲ. ಉಸಲ ಪಾಸದಿಂದ ವಾಸ ಹೆಚ್ಚಾಗಿ ನೀರೆಲ್ಲ. ಉಸಲ ಪಾಸದಿಂದ ವಾಸ ಹೆಚ್ಚಾಗಿ ನೀರೆಲ್ಲ. ಏ ಓಮ ಓಂ ಕರ್ದಾಗ ಓಂಬುದಣಿಯಾದ, ನಕಾರದಾಗ ಅಂಬೂಸಲ. ಮತ್ತೊಮ್ಮೆ ಕೇಳ ನಕಾರದಾಗ ಅಂಬೂಸಲ. ಏ ಮಕಾರದಾಗ ಮಾಂಬುದಣಿಯಾತ ಸೃಷ್ಟಿಯಾಗುವ ಕಾಲ. ಶೇಖರದಾಗ ಶಿವರೂಪನ ಸೃಷ್ಟಿ ಆಳತಿದ್ದ ಜಗವೆಲ್ಲ. ಮತ್ತೊಮ್ಮೆ ಕೇಳ ಸೃಷ್ಟಿ ಆಳತಿದ್ದ ಜಗವೆಲ್ಲ. ಆಕಾರದಾಗ ಎಲ್ಲ ತಯಾರ. ಆಕಾರದಾಗ ಎಲ್ಲ ತಯಾರ. ಓಮ ಓಂ ಕರ್ದಾಗ ಓಮ ಸೋಮ ಕೇಳನಿ
ದಾರಿ ಕೇಳಣಿ ದಾರಿ ಕೇಳದ ಕೇಳಣಿ ದಾರಿ
ದನಿ ಒಳಗ ಅದು ಐದು ಸೋನಿಯ.
ಅದು ಐದು ಸೋನೆ.
ಓಮ ಓಮ ವಾಸಿ ತಮವಾನಿ ವಾಸಿ ತಮವಾನಿ ವಾಸಿ. ಶಿವನಾಮ ಲೆಕ್ಕದ ಮಾನಿಯ. ಶಿವನಿಂದ ಶಕ್ತಿ ಕೇಳ, ಶಿವನಿಂದ ಮುಕ್ತಿ ಕೇಳ, ಶಿವನಿಂದ ಮುಕ್ತಿ ಕೇಳ, ಶಿವನಿಂದ ಭಕ್ತಿ ಕೇಳ.
ಏ ಶಿವನಿಂದ ಶಕ್ತಿ, ಶಿವನಿಂದ ಭಕ್ತಿ, ಆಚೆ ಕಡೆ ಅಲ್ಲ, ಆಚ ಕಡಿಮೆ ಆಗಬಾರದಂದ್ರ ಶಕ್ತಿ ಸಂಬಳ ಸರಿಯಲ್ಲ.
ಶಿವನಿಂದ ಮುಕ್ತಿ ಜಗವೆಲ್ಲ.
ಮತ್ತೇನಂತ ಹೇಳ್ತಾಳು?
ಏನ್ ಹೇಳ್ತಾರ ತಮ್ಮ?
ಈಗ ಶಕುನಿ ಕಡೆ ಹೋಗ್ಯಾಳ ಮಾಸ್ತರ್.
ಹೌದು.
ಶರೀರ ಅಂದ್ರ ನಿಂದ ಹೆಣ್ಣೈತಿ.
ಹೌದು.
ರಕ್ತ ತೊಗಲ ಮಾಂಸ ರೋಮ ತಗೊಂಡ ಅಂದ್ರ ನಂದು ಹೆಣ್ಣೈತಿ, ಹೆಣ್ಣಂದ್ರ ಹೆಚ್ಚಿಂದೈತಿ ಅಂತ ಹೇಳ್ತಾಳ ಆಕೆ.
ಹೇಳ್ತಾವು.
ಯಾಕಂದ್ರ ಶಕುನಿ ಕಡೆ ಹೋಗ್ಯಾಳ ಅಂದ ಬಳಕ.
ಏನಾಗೈತಿ?
ಯಾಕಂದ್ರ ಶಕುನಿದ ಹೆಂಗಾಗಿತ್ತು ಮಾಸ್ತರ?
ಏನಾಗೈತಿ?
ಗಾಂಧಾರ ರಾಜನ ತೆಕ್ಕ ಇದ್ದಾಗ ಏನಾಗಿತ್ತಂದ್ರ, ಗಾಂಧಾರ ರಾಜ ಅವಾಗ ಏನ್ ಮಾಡಿದತ್ತ ಮಾಸ್ತರ?
ಏನಾಗಿತ್ತು? ಏನ್ ಮಾಡಿದು?
ಶರೀರ ಎಲ್ಲ ನಂದು ತಿನ್ನು, ತಿನ್ನೋದೆಲ್ಲ ಆದ್ಮೇಲತ್ತ
ಹೌದು.
ನಾನು ಏನು ಎಲುವು ಉಳಿತಾವಲ್ಲ, ಇದ ಎಲುವುಲೆ ಕವಡಿ ಮಾಡು. ಈ ಕವಡಿದಿಂದ ಎಲ್ಲ ಆಕತಿ ಅಂತ ಹೇಳಿದತ್ತ.
ಹೌದು.
ಕವಡಿದಿಂದ ಎಲ್ಲ ಆಗೈತೆ ಅಂತ ಹೇಳ್ಯಾನ ಅಂದ ಬಳಕ, ನಿನ್ನ ರಕ್ತನೂ ಇದ್ರಾಗ ಉಳ್ದಿಲ್ಲ.
ಹೇಳ್ಯಾಳ. ಹೌದು.
ನಿನ್ನ ಮಾಂಸನೂ ಇದ್ರಾಗ ಉಳ್ದಿಲ್ಲ.
ಇಲ್ಲ.
ನಿನ್ನ ರೋಮನು ಇದ್ರಾಗ ಉಳ್ದಿಲ್ಲ.
ಉಳಿದಿಲ್ಲ.
ನಿನ್ನ ತೊಗಲುನು ಇದ್ರಾಗ ಉಳ್ದಿಲ್ಲ.
ಹೌದು.
ಬರೀ ಏನು ಉಳ್ದೈತಿ?
ಎಲ್ಲೋ ಗಂಡು ಉಳ್ದೈತೆ ಅಲ್ಲಿ.
ಗಂಡ ಅನ್ನುವಂಥದ್ದು ಎಲ್ಲೂ ಅಟ್ಟ ಉಳ್ದೈತೆ ಹುಚ್ಚಿ. ಮತ್ತೆ ಇಲ್ಲಿ ನಿಮ್ಮ ಅವ್ವನ ಕೂನ್ ಏನು ಬರ್ತೈತಿ ಇದ್ರಾಗ?
ಇದ್ರಾಗ ಏನ್ ಉಳ್ದೈತಿ?
ನಿಮ್ಮ ಅವ್ವಂದ ಏನಾರ ಕೂನ್ ಇದ್ರ ಹೇಳ, ಹೆಚ್ಚಿಗೆ ಮಾಡ್ಕೊಂಡು ಹೋಗ್ನಿ.
ಅಲ್ಲಿ ಎಲ್ಲೋ ಗಂಡ ಐತಿ.
ಯಾಕಂದ್ರ ಹಂಗೇನಾಗಂಗಿಲ್ಲ.
ಗಂಡ ಇದ್ದ ಸಂಬಂಧ ಯಾವ ತುಗಿತಾನ ಆ ಕಡೆ ಬಿದ್ದೈತಿ ಅದು.
ಎಲು ಅನ್ನುವಂಥದ್ದು ಗಂಡ ಐತಿ. ಆ ಗಂಡ ಇದ್ದ ಕಾರಣಕ್ಕಾಗಿ ನಿನ್ನ ರಕ್ತ ತೊಗಲ ಮಾಂಸ ರೋಮ ಎಲ್ಲ ಅಲ್ಲೇ ಹೋಗ್ಯಾವ ಕರೆ.
ಏನಾಗೈತಿ? ಹೌದು.
ನಾನು ಎಲ್ಲು ಅನ್ನುವಂಥದ್ದು ಒಟ್ಟ ಅಲ್ಲಿ ಸ್ಥಿರವಾಗಿ ಉಳ್ದೈತಿ ಅದು.
ಉಳ್ದೈತಿ.
ಉಳ್ದೈತಿ ಅಂದ ಮೇಲೆ ತಾವು ಶಕುನಿ ಏನು ಮಾಡ್ಯಾನು?
ಏನ್ ಮಾಡ್ಯಾನು?
ಅದ ಎಲುವಲೆನ ಏನು ಮಾಡ್ಯಾನು? ಕೌಡಿ ತಯಾರು ಮಾಡ್ಯಾನು. ಆ ಕೌಡಿ ತಯಾರು ಮಾಡಿತ್ತಂದ್ರ ಅದ ಎಲುವ ಏನು ಮಾಡೈತಿ?
ಏನ್ ಮಾಡೈತಿ?
ಅದ ಎಲುವನ ಏನು ಮಾಡೈತಿ ಅನ್ನೋ ದ್ರೌಪದಿನ ಸೀರಿ ಸೆಳೆಯುವಂಗ ಮಾಡೈತಿ.
ಹೌದು.
ಏನ್ ಮಾಡೈತಿ?
ಈಗ ಸೀರೆ ಸೆಳೆಯುವಂಗ.
ಈಕೆ ಸೀರೆ ಸೆಳೆಯುವಂಗ ಮಾಡ್ಬೇಕಾದ್ರ ಕೌಡಿ ಬಿದ್ದಾಗಲ್ಲ, ಮತ್ತೆ ಈಕೆ ಸೀರೆ ಹೋದದ.
ಹೌದು.
ಮತ್ತೆ ಯಾರದಿಂದ ಹೋದಂಗಾತ?
ಅವು ಗಂಡಗ ಬರುದಾನ ಅಲ್ಲಿ.
ಆ ಗಂಡಿನ ಎಲುವು ಅನ್ನುವಂಥದ್ದು ಅಲ್ಲಿ ಉಳ್ದೈತಿ. ಆ ಗಂಡಿನ ಎಲುವುದಿಂದ ಅವು ಕೌಡಿ ಮಾಡಿ ಯಾವಾಗ ಅಡಿಸ್ಯಾನ ನೋಡು.
ಹೌದು.
ಆ ಗಂಡಿನಿಂದ ನಿನ್ನ ದ್ರೌಪದಿದ ಏನಾಗೈತೆ? ಅಪಮಾನ ಆಗೈತೆ ಕರೆ.
ಹೌದು.
ಆ ಗಂಡು ಇದ್ದಾಗ ಎಲ್ಲ ಆಗೈತೆ ಕರೆ, ಗಂಡಿನಿಂದ ನಿನ್ನ ಹೆಣ್ಣಿನಿಂದ ಏನೂ ಆಗಿಲ್ಲ ಅಲ್ಲಿ.
ಏನೂ ಆಗಿಲ್ಲ.
ಹೌದಲ್ಲೋ?
ಹಗ್ಗ ಕೊಟ್ಟ ಕೈ ಕಟ್ಟಿಸ್ಕೊಳ್ಳೋರು ತಮ್ಮ ಇವ್ರು.
ಹಾ ಹಾ
ಹಗ್ಗ ಕೊಡುದ ನಮ್ಮ ಕೈಯಾಗ.
ಕೈ ಕಟ್ಸ್ಬೋದ?
ಅದ್ರಾಗ ಏನಂತಾಳಕಿ?
ಏನಂತಾಳು?
ಈ ಡಬ್ಬ ಕಾಸ್ಬೇಕಾದ್ರೆ, ಈ ಡಬ್ಬ ಕಾಸ್ಬೇಕಾದ್ರೆ ಉರಿ ಬೇಕು.
ಹಾ. ಹಾ.
ಈ ಶರೀರ ಅನ್ನುವಂಥದ್ದು ಕಾಯ್ಬೇಕಾದ್ರೆ ಜೀವಾತ್ಮ ಬೇಕು ಅಂತ ಹೇಳಿ ಹೋಗಿನ್ಯ.
ಹೌದು.
ಅದಕ್ಕೆ ಆಕಿ ಏನಂತಾಳು?
ಏನ್ ಹೇಳ್ತಾರು?
ಈಗ ಸದ್ದ ಉರಿ ಮ್ಯಾಲ ನೀರ್ ತಂದು ಗೊಸ್ತಾಳತ್ತ.
ಹಾ.
ಉರಿ ಮ್ಯಾಲ ನೀರ್ ತಂದು ಗೊಸ್ತಾಳತ್ತ.
ಹೌದು.
ಅವಾಗ ಏನಾಕೈತದ?
ಉರಿ ಆರ್ತೈತಿ.
ಉರಿ ಆರ್ತೈತತ್ತ.
ಹೌದು.
ಈಗ ಪೆಟ್ರೋಲ್ದಾಗ ಉರಿ ಹುಡ್ತೈತಿ.
ಹಾ.
ಏನ್ ಹುಡ್ತೈತಿ?
ಪೆಟ್ರೋಲ್ದಾಗ.
ಪೆಟ್ರೋಲ್ದಾಗ ಉರಿ ಹುಟ್ಟೈತಿ.
ಹೌದು.
ಅದ್ರ ಮ್ಯಾಲ ಒಂದಿಟ್ಟ ನೀರ್ ಗೊಜ್ಜೋಗಲ ಗೊತ್ತಾಕೈತಿ ನಿನಗ.
ಆರ್ತೈತಿ ನೋಡಕ್ಕೆ.
ಆ ಪೆಟ್ರೋಲ್ ಮೇಲೆ ನೀರ್ ಗೊಜ್ಜಿದಂದ್ರ ಗೊತ್ತಾಕೈತಿ ನಿನಗ, ಅದು ಆರಂಗಿಲ್ಲ.
ಹೌದು.
ನಿನ್ನ ಸುಟ್ಟು ಒಗಿತೈತಿ ಅದು. ಯಾಕಂದ್ರ ನೋಡು, ಬೆಂಕಿ ಅಂದ್ರ ಹಂಗ ಅದ್ರ ತಿಳಿಬೇಡ ನೀ.
ಹಾ.
ಬೆಂಕಿ ಅಂದ್ರೆ ಎಂತ ಅದ?
ಎಂತಲ್ಪ?
ಬರೇ ಬೆಂಕಿ ಜಳಕ ಹೋಗಿ ನೀವು ಒಂದ್ ಅರ್ಧ ತಾಸ ನಿಂತಂದ್ರ ನಿನ್ನ ತೊಗಲು ಅನ್ನುವಂಥದ್ದು ಸುಲಿದು ಹೋಗಿರ್ತೈತಿ.
ಏನಾಕತಿ?
ಅಲ್ಲಿ ನಿನ್ನ ಹೆಣ್ಣು ಅನ್ನುವಂಥದ್ದು ಉಳಿಯಂಗಿಲ್ಲ.
ಉಳಿಯಂಗಿಲ್ಲ.
ಯಾಕಂದ್ರ ಅಗ್ನಿ ದೇವ ಅನ್ನುವಂಥ ಒಬ್ಬ ಗಂಡದಾನ.
ಹೌದು. ಆಕಾಶಿ.
ಅಗ್ನಿ ಅಂದ್ರ ಅದಕ್ಕೆ ಹೆಣ್ಣು ಅಂದಿಲ್ಲ.
ಆಕಾಶಿ ಗಂಡ.
ಅಗ್ನಿವ ಅಂದಾರ ಅದಕ್ಕೇನ?
ಇಲ್ಲ.
ಅಗ್ನಿ ದೇವ ಅಂದಾರ.
ಹೌದು.
ಅಗ್ನಿ ತಾಯಿನೂ ಅಂದಿಲ್ಲ.
ಹೌದು.
ಅಗ್ನಿ ಅವ್ವಾನು ಏನು ಅಂದಾರ ಅದಕ್ಕೇನ?
ಇಲ್ಲ.
ಅಗ್ನಿ ದೇವ ಅಂದಾರ ಅಂದ್ರ ಅಗ್ನಿ ಅನ್ನುವಂಥದ್ದು ಗಂಡತಿ.
ಹೌದು.
ಅಗ್ನಿದಿಂದ ಇದೆಲ್ಲ ತಯಾರಾಗೈತಿ.
ಏನ್ ಹೇಳ್ತಾರು?
ಆಕೇನ್ ಹೇಳ್ತಾಳು?
ಏನ್ ಹೇಳ್ತಾರ?
ಗಂಗಾ ಅಂದ್ರ ನಂದು ಹೆಣ್ಣತಿ.
ಹಾ.
ಈಗ ಸದ್ಯ ಸಿರ್ಸೈಲಿ ಮಲ್ಲಯ್ಯ ಎಲ್ಲಾರು ಹೋಕಿರಿ.
ಹೌದು.
ಆಕಿನ ಇದೆಲ್ಲ ಮುಗ್ಯಾಕ ಬತ್ತಕ ಇನ್ನ ನಮ್ಮ ಸಿರ್ಸೈಲಿ ಮಲ್ಲಯ್ಯನ ಬಿಡುವಂಗ ಕಾಣಂಗಿಲ್ಲ ಈಗ.
ಬಿಡಂಗಿಲ್ಲ.
ಇನ್ನ ಕಾರ್ಗಡೆ ಕೂತಾವು ಅದನ್ನ ಮಾತಾಡ್ತಾಳ ಆಕಿ, ನಂಗೆ ಗೊತ್ತಾಗೈತಿ.
ಹೌದ.
ಸಿರ್ಸೈಲಿ ಮಲ್ಲಯ್ಯನ ಬಿಡಂಗಿಲ್ಲ ಆಕಿ, ಯಾಕೆ ಗೊತ್ತೈತನ?
ಏನಾಗೈತಿ?
ಸಿರ್ಸೈಲಿ ಮಲ್ಲಯ್ಯ ಧ್ಯಾನ ಮಾಡಿ ಆಕಿ ಹಾಡ್ಕಿ ಕಲ್ತಾಳ.
ಹೌದ.
ಅದಕ್ಕೆ ಸಿರ್ಸೈಲಿ ಮಲ್ಲಯ್ಯನ ಬಿಡಾಕ ಮಿರಂಗಿಲ್ಲ ಈಕಿಗೆ.
ಬಿಡಂಗಿಲ್ಲ.
ಸಿರ್ಸೈಲಿ ಮಲ್ಲಯ್ಯ ಎಲ್ಲಾರು ಹೋಕಿರಿ.
ಹಾ.
ಆದ್ರ ಮೊದಲು ಹೋಗಿ ನನ್ನ ಗಂಗಾಂತ್ಯಕ್ಕೆ ಹೋಗಿ ಜಳಕ ಮಾಡ್ತೀರಿ.
ಹಾ.
ಪಾತಾಳ ಗಂಗಾ ಅಂದ್ರ ಹೆಚ್ಚಿನ ಕದಾಳತ್ತಿ ಈಕಿ ಜಗದಾಗ.
ಪಾತಾಳ ಗಂಗವಾಗಿ ಅಂದಾರ ಏನಂದಾರ?
ಪಾತಾಳ ಗಂಗಾ ಅಂದ್ರ ಹೆಚ್ಚಿನ ಕದಾಳತ್ತ.
ಹಾ.
ಜೇರ ಕರ್ತ ನನ್ನ ಮಳಿರಾಜ ಒಂದಿಟ್ಟು ಆಗ್ಲಿಕ್ಕ.
ಏನಕ್ಕ ಪಾತಾಳ ಗಂಗವ್ವ?
ಈಕೆ ಪಾತಾಳ ಗಂಗಾ ಒಣಗಿ ಬರೇ ಕಲ್ಲಾಟ ಉಳಿದಿರ್ತೈತಿ ಬಾಡ್ಯಾಗ.
ಸ್ವಾಂತಿ ಆಗಿಗಳು ಮಾನ್ಯ ಮಾನ್ಯ ಈಗ ಮಳೆಯಾಗ ನಟ್ ಸುದ್ದಾಗೈತಿ ಈಗ.
ಈಕೆ ಅಲ್ಲಿ ಹೋದಳಂದ್ರ ಸುಟ್ಕೊಂಡ್ ಬರ್ತಾಳ ಈಕೆ ಜಳಕ.
ಹೌದು.
ಮತ್ತ ಅಲ್ಲಿ ಎಲ್ಲ ನಿನ್ನ ಗಂಗವ್ವ?
ಹಾ.
ನನ್ನ ಮಳಿರಾಜ ಬೇಕು ನಿನಗ. ನನ್ನ ಮಳಿರಾಜ ಆದಾಗ ನಿನ್ನ ಗಂಗವ್ವ.
ಹೌದು.
ನಿನ್ನ ಪಾತಾಳ ಗಂಗವ್ವ ಉಳಿಬೇಕಾದ್ರ ನನ್ನ ಮಳಿರಾಜ ಬೇಕು.
ಭರತ ಮಲೆಗೆ ಹೋಗ್ಬೇಕಾದ್ರೆ ಏನಂತಾರು?
ಅದು ಹೆಂಗ ನೀರಂದ್ರ ಹೆಣ್ಣತ್ ಹೇಳ್ತಿ.
ಹೌದು.
ಈಗ ಸದ್ದ ಏನಾಗೈತಿ? ಹೊಳಿ ಹೊಳಿ ಕೂಡಿ ಏನಾಗೈತಿ?
ಏನಾಗೈತಿ?
ಕೆರಿ ಕೆರೆ ಕೂಡಿ ಏನಾಗೈತಿ?
ಹಾ, ಹೊಳಿ ಆಗೈತಿ.
ಕೆರಿ ಕೆರಿ ಕೂಡಿ ಹೊಳಿ ಆಗೈತಿ.
ಹೊಳಿ ಹೊಳಿ ಕೂಡಿ.
ಹೊಳಿ ಹೊಳಿ ಹೋಗಿ ಅಲ್ಲಿ ಹೋಗೈತಿ? ಸಮುದ್ರನಾಥಕ್ ಹೋಗೈತಿ.
ಹೌದು.
ಅಲ್ಲಿ ಸಮುದ್ರನಾಥ ಅಂದಾರ, ಸಮುದ್ರನಾಥವ ಅಂದಿಲ್ಲ ಅಲ್ಲಿ.
ಇಲ್ಲ.
ಸಮುದ್ರನಾಥ ಅಂದ್ರ ಗಂಡೈತಿ.
ಹಾ.
ಇದು ಕೆರಿ ಕೆರಿ ಎಲ್ಲ ಸುತ್ತಕೊಂಡು ಹೋಗಿ ಹೋಗಿ ಎಲ್ಲಿ ಬಿದ್ದಾಳ
ಸಮುದ್ರನಾಥನ ತಕ್ಕ.
ಸಮುದ್ರನಾಥನ ತೆಕ ಹೋಗಿ ಅಡಕಾಗ್ಯಾಳು.
ಹೌದು.
ನಮ್ಮ ಸಮುದ್ರನಾಥನ ತೆಕ ಎಂದರ ನೀರ್ ಆಗ್ಯಾವನು?
ಇಲ್ಲ.
ಅಜರ ಮಜರವಾಗಿ ಅಜರ ಮಜರವಾಗಿ ಅದಾವ ಅವನ ತೇಕ ನೀರ್.
ಹೌದು.
ಆದ್ರೆ ನಿನ್ನ ಪಾತಾಳ ಗಂಗವನ ತೇಕ ನೀರ್ ಇರಂಗಿಲ್ಲ ಒಂದೊಂದ್ ಟೈಮ್ ಅದಾಗ.
ಇಲ್ಲ.
ಆಕಿ ಒಣಗಿ ನಾರಾಕತ್ತಿರ್ತಾಳ ಒಂದೊಂದ್ ಟೈಮ್ ಅದಾಗ.
ಹೌದು.
ಸೋಮ ಆಕಿ ಒಣಗಿ ನಾರೋದು ನೋಡಿ ಯಾವಾಗ ನಮ್ಮ ಮಡಿರಾಜ ತತಾಸ್ತು ಅಂತಂದ್ರ ಅವಾಗ ಈಕ ಗರ್ಭಿಣಿಯಾಗಿ ಹೊಟ್ಟಿ ಬಿಟ್ಕೊಂಡ್ ಮ್ಯಾಲ ಬರ್ತಾಳ.
ಹಾ. ಹೌದು.
ಅವಾಗ ಎಲ್ಲಾರು ಹೋಗಿ ಜಳಕ ಮಾಡ್ಯಾರು.
ಹೌದು.
ಒಂದ ಮಾತ ಈಕಿನ ವಿದ್ಯಾನ ಕೇಳೋನು.
ಏ ತಮ್ಮ.
ಏ ಗಂಗಾ ಅಂದ್ರ ಹೆಚ್ಚಿನ ಕೇಳಾಳ.
ಹೌದು.
ಎಲ್ಲಾರು ಪಾಪ ತೊಳೆಕಿನು ಆಕೆದಾಳು.
ಹೌದು.
ಗಂಗಾನ ಜಳಕ ಮಾಡ್ರೆ ಪಾಪ ಎಲ್ಲ ಹೊಕ್ಕತಿ ಅಂತ ಹೇಳ್ತಾಳ.
ಹೌದು.
ಮಾನವರೆಲ್ಲ ಜಳಕ ಎಲ್ಲಿ ಮಾಡ್ತಾರೋ? ಗಂಗಾನ ತೀರ್ಥದಾಗ ಮಾಡ್ತಾರೋ. ಮಳಿ ಅಂತ ಹೆಣ್ಣ ಅಂತ ಹೇಳ್ತಾಳು.
ಹೌದು.
ಗಂಗಾ ಹೆಣ್ಣ ತಂದ ಮಾಡತ್ ಎಲ್ಲಾರು ಜಳಕ ಮಾಡ್ತಾರೋ, ಅಲ್ಲಿ ಹೋಗಿ ಪಾಪ ತೊಳಿತ ಮಾಸ್ತಾರ.
ಹೌದು.
ಯಾರ ತೇಕ?
ಗಂಗಾನ
ಗಂಗಾನ ತಕ್ಕ.
ಗಂಗಾನ ತೇಕ ಹೋಗಿ ನಾವೆಲ್ಲ ಪಾಪ ತೊಳ್ಕೊಬೇಕಾದ್ರ ನಿನ್ನ ಗಂಗಾ ಹೋಗಿ ಯಾರ ತೇಕ ಪಾಪ ತೊಳ್ಕೊಂಡಾಳ?
ಹಾ. ಹೌದು.
ಗಂಗಾ ಪಾಪ ನಮ್ಮದೇ ಎಲ್ಲ ತೊಳೆದಳು.
ಹೌದು.
ಮತ್ತ ನಮ್ಮ ಪಾಪ ಆಕೆಗೆ ತಟ್ಟಂಗಿಲ್ಲನ?
ಸಟ್ಟ ಐತಲ್ಲ.
ಮತ್ತ ಆಕೆ ಪಾಪ ಯಾರು ತೊಳೆದಾರ?
ಯಾರು ತೊಳೆದಾರ?
ಮತ್ತ ಅದು ಬೇಕಲ್ಲ.
ಹಾ.
ನೋಡೋಣ ಏನಂತ ಹೇಳ್ತಾಳು.
ಮತ್ ಪಾಂಡ್ರಪುರಕ್ಕೆ ಹೋಗ್ಯಾರ ತಮ್ಮ.
ಏ ಪಾಂಡ್ರಾಪುರಕ್ಕೆ ಹೋಗ್ಯಾಳು. ಇದ್ದ ಒಂದ ಮಾತ ಕೇಳ್ತೇನೆ ನಾನು.
ಏನ?
ಪಾಂಡ್ರಾಪುರ ಇಟ್ಟು ಬಂದ ಅಟ್ಟೆಲ್ಲ ಚಂದ ಹೇಳ್ದಿ.
ಹೌದು.
ಅವ ಬಟನ್ ಆರಿಸ್ತಿದತ್ತ.
ಹೌದು.
ಇವ್ ಗಂಡ ಹೋಗಿ ಬಟನ್ ಹಚ್ತಿದತ್ತ.
ಹಾ.
ಈಕೆ ನಾ ಒಂದ ಮಾತ ಕೇಳ್ತೀನಿ, ವಿದ್ಯಾನ ಬಾಳ ಕೇಳಂಗಿಲ್ಲ.
ಅವಾಗ ಲೈನ್ ಇದ್ದು ಅಂತ ಕೇಳಾಕಿನ.
ಅವಾಗ ಬಟನ್ ಇದ್ದು ಅಣ್ಣ ವಿದ್ಯಾ.
ಈಗ ನೀನು ಕೂಡ ಬಂದಾವ ಇವು ಬಟನ.
ಇಲ್ಲ, ಅವಾಗ ಬಟನ್ ಇದ್ದು ಅಣ್ಣ ಅಂತ ಕೇಳೋನು. ಈಕಿನ ವಿದ್ಯಾನ ಭಾಷೆ ಏನ್ಯಾಕ ಅಂತಾಳ.
ಹೌದು.
ಆ ಪಾಂಡ್ರಾಪುರ ಇಟ್ಟು ಮತ್ ಸಂತ ಸೊಕ್ಕಬಾಯಿ ಇದ್ದಾಗ ಅವಾಗ ಬಟನ ಲೈಟ್ ಅದು ಇದ್ದುವನು?
ಹೌದು.
ಯಾವಾಗ ಲೈಟ ಬಟನ?
ಈಗ ಇದೆ 50 ವರ್ಷ ಆತ, 50 55 ಆಗಿರ್ಬೇಕು.
ಏ ಬ್ಯಾಡ, ಒಂದ್ 80 ವರ್ಷದ ಹಿಡ್ಕೊಂಡ್ ಈಚೆ ಕಡೆ ಹೇಳ.
ಹಾ.
ಮತ್ತ ಸಂತ ಸೊಕ್ಕುಬಾಯಿ ಯಾವಾಗ ಏನು ಸುದ್ದಿ?
ಬರೇ ಸುಳ್ಳು ಹೇಳೋದ್ರಿ.
ಎಲ್ಲಿ ತಂದು ಎಲ್ಲಿ ಹೆಚ್ಚ ನೋಡಿಕಿ.
ಇದ ಬರೇ ಸುಳ್ಳು ಹೇಳು ಯಾವಾರ ಕಲ್ತಾಳ ಈಕೆ.
ಹಂಗ.
ಹೆಂಗಂದ್ರ ನೋಡು, ಇಂಥ ಸುಳ್ಳು ಹೇಳೋರ್ ಇದ್ರ ಒಂದು ಊರಾಗ.
ಅಕ್ಕ ತಂಗ್ಯಾರ.
ವಿದ್ಯಾ ಅಂತ ಏನಿಗೆ ಸದ್ದ ಬಂದಾರ ಹೆಣ್ಮಕ್ಳು ಇಬ್ರು ಮಂದಿ.
ಹೌದು.
ಇಂಥವ್ರು ಇಬ್ರು ಮಂದಿ ಸುಳ್ಳು ಹೇಳೋರ್ ಇದ್ರು ಒಂದು ಊರಾಗ. ಯಾಕ ಮಶೀಬನಾಳದಾಗತ್ತ ತಿಳ್ಕೊರಿ.
ಹಾ.
ಮಶೀಬನಾಳದಾಗ ಇವ್ರು ಚಟ ಏನ್ ಕಲ್ತಿದ್ರು?
ಏನ್ ಕಲ್ತಾರ?
ಅಕ್ಕ ತಂಗ್ಯಾರು ಬರೇ ಸುಳ್ಳು ಹೇಳುದ.
ಹಂಗ.
ಅಕ್ಕ ಒಂದು ಕೋಟಿ ಸುಳ್ಳು ಹೇಳ್ತಾಳ.
ಅಕ್ಕ ಕೋಟಿ.
ಕೋಟಿ ಗಂಟ್ಲೆ ಸುಳ್ಳು ಹೇಳ್ತಾಳ. ಕೋಟಿ ಗಂಟ್ಲೆ ಒಂದಾಲಿ ಎರಡು ಹಲ್ಲ.
ಹೌದು.
ಅಕ್ಕ ಅಂದ್ರೆ ಯಾರ?
ಇವ್ರ ಅಕ್ಕ.
ಮಶೀಬನಾಳ ವಿದ್ಯಾ.
ಹಾ.
ಈಕೆ ಕೋಟಿ ಗಂಟ್ಲೆ ಸುಳ್ಳು ಹೇಳ್ತಾಳ.
ಹಾ.
ಆಕೆ ತಂಗಿದ್ದಕ್ಕೆ 1 ಲಕ್ಷ ಸುಳ್ಳು ಹೇಳ್ತಾಳ ಆಕೆ.
1 ಲಕ್ಷ ಹೇಳಕ್ಕಿ.
ಇದೊಂದ್ ಚಟಾನ ಕಲ್ತಿಲ್ಲ ಇವ್ರು ಊರಾಗ ಮಿಕ್ಕಿರಿ ಇವ್ರು.
ಹಾ.
ಒಟ್ಟು ಸುಳ್ಳು ಹೇಳುದು ಇವ್ರು ತಂಟಕ್ಕೂ ಯಾರು ಹೊಕ್ಕಿರ್ಕಿಲ್ಲ.
ಹೌದು.
ಅಂತ ಸುಳ್ಳು ಹೇಳು ಯಾವಾರ ಕಲ್ತಿರು.
ಹೌದು.
ಒಂದಾನೊಂದ್ ಟೈಮ್ದಾಗ ಏನಾತು, ಈಗ ಹಾಕಿದ್ದಕ್ಕೆ ಏನ್ ಮಾಡ್ತಾಳೆ ವಿದ್ಯಾ?
ಏನ್ ಮಾಡು?
ಬಾಳ ದಿವಸ ಆಗುತ್ತನ, ಒಂದ್ 5-6 ತಿಂಗಳು ಆಗುತ್ತನ ಈ ಕಡೆ ಹಾಡ್ಕೋತ ಬಂದ್ಬಿಟ್ಟಳು ಈಕೆ.
ಹೌದು.
ಮತ್ತೆ ಈಗ ಹೆಂಗ ಹಾಡ್ಕೋತ ಬರ್ತಾಳ, ಸಡುವಿಲ್ದ ಹಂಗ ಹಾಡ್ಕೋತ ಈ ಕಡೆ ಉಳಿದಳು.
ಹೌದು.
ಬಾಳ ದಿನ ಆದ್ಮೇಲೆ ಊರಿಗೆ ಹೋದಳ.
ಹಾ.
ಊರಿಗೆ ಹೋದ್ಮೇಲೆ ತಕ್ಕಿ ತಂಗಿ ಕೇಳ್ತಾಳ.
ಏನಂತ?
ಡೈರೆಕ್ಟ್ ತಂಗಿ ಮನೆಗೆ ಹೋದಳಿಕೆ ವಿದ್ಯಾ.
ಹಾ.
ತಂಗಿ ಮನೆಗೆ ಹೋಗಿ ತಂಗಿನ ಕೇಳ್ತಾಳು.
ಏನತ್ತ?
ಏ ತಂಗಿ, ಆರಾಮದೇನು ಮಾತ ಕೇಳಾಕಿ.
ಹೌದು.
ಕೇಳಂತ್ಲಾಕಿ ತಂಗಿ ಏನ್ ಹೇಳ್ತಾಳು?
ಏನ್ ಹೇಳ?
ಏನಿಲ್ಲ ವಿದ್ಯಾಕ, ಆರಾಮದ ನೀ ಅಂದಳಾಕಿ.
ಹೌದು.
ಅಂತ ಈಕೇನ್ ಕೇಳ್ತಾಳು?
ಏನ್ ಹೇಳ?
ಮತ್ ನೀ ಬರುವಾಗ ಹೆಂಗ ಬಂದಿವ, ಮತ್ತ ಆರಾಮ್ ಬಂದಿಲ್ವ ಅಂತ ತಂಗಿ ಕೇಳ್ತಾಳ ಅಕ್ಕನ.
ಹಾ.
ಈ ಮಸಬಿನಾಳ ಅಕ್ಕ ಏನ್ ಹೇಳ್ತಾಳ?
ಏನ್ ಹೇಳ?
ಏ ಏನಿಲ್ಲ ತಂಗಿ, ನಾ ಎಲ್ಲ ಈಗ ಬರುವಾಗ ಬರೋಬರಿ ಬನ್ನಿ ಕರೆ.
ಹೌದು.
ಒಂದು ಟೈಮ್ದಾಗ ಒಂದು ದಗದಾಗೈತೆ ತಂಗಿ ಅಂದಳು ಈಕಿ.
ಬರುವಾಗ.
ಹಾ, ಬರುವಾಗ ನಾ ಒಂದು ದಗದಾಗೈತೆ ಅಂದಳು.
ಹಾ.
ಏನಾಗೈತೆ ಅಕ್ಕ ಅಂದಳು ಈಕಿ ಮಸಬಿನಾಳ ವಿದ್ಯಾಗ.
ಹೌದು.
ಅವಾಗ ಈಕಿ ವಿದ್ಯೆ ಹೇಳ್ತಾಳು.
ಏನಂತ?
ಏನಿಲ್ಲ ತಂಗಿ, ನನಗೊಂದು ಟೈಮ್ದಾಗ ನೀರಡಿಕೆ ಆಗಿತ್ತು.
ಹಾ.
ಹೊಳಿಗೆ ನೀರು ಕುಡಿಯಾಕತ್ತು ಹೋದ್ನಿ.
ಹಾ.
ಹೊಳಿಗೆ ನೀರು ಕುಡಿಯಾಕತ್ತು ಹೋದ್ನಿ, ಕೈ ಜಾರಿ ನನ್ನ ಗಡಿಯಾಳ ಹತ್ರಾಗ ಬಿದ್ದೈತೆ ತಂಗಿ ಅಂದಳು ಈಕಿ.
ಅಕ್ಕ ಹೇಳ.
ಆ ಕೇಳ್ತಾಳ ಮಸಬಿನಾಳ ಅಕ್ಕ, ಸುಳ್ಳು ಹೇಳು ಯಾವಾರ.
ಹಾ.
ಅವಾಗ ತಂಗಿ ಹೇಳಕತ್ತಾಳ ಅಕ್ಕ.
ತಂಗಿ ಏನಂದಳು?
ನೀರು ಕುಡಿಯುವಾಗ ನನ್ನ ಗಡಿಯಾಳ ಜಾರಿ ನೀರಿನಾಗ ಬಿತ್ತ ತಂಗಿ ಅಂದಳು ಈಕಿ.
ಹೌದು.
ಅವಾಗ ಆಕೆ ತಂಗಿ ಅಕ್ಕನ ಕೇಳ್ತಾಳ ವಿದ್ಯಾನ.
ಏನಂತ?
ಏನಿಲ್ಲ ಅಕ್ಕ, ಮತ್ತ ಅದು ಗಡಿಯಾಳ ನೀರಿನಾಗ ಬಿದ್ದೈತೆ ಅಂತ ಹೇಳ್ತೀಯ, ಅದನ್ನ ಸಿಕ್ತೋ ಏನ್ ಇಲ್ಲೋ ಅಂತ ಕೇಳಾಕಿ.
ಹೌದು.
ಕೇಳಾತ್ಲೆ ಈಕೆ ಏನ್ ಹೇಳ್ತಾಳ ವಿದ್ಯಾ?
ಏನ್ ಹೇಳ?
ಏನಿಲ್ಲ ತಂಗಿ, ಅದೆಲ್ಲ ಸಿಕ್ತ ಕರೆ.
ಹಾ.
ಒಂದು ವರ್ಷ ಆದ್ಮೇಲೆ ಸಿಕ್ತು ಅಂದಳು ಈಕಿ.
ಅಕ್ಕ.
ಗಡ್ಯಾಳ ನೀರಿನಾಗರ ಬಿದ್ದೈತಿ.
ಹೌದು.
ಒಂದು ವರ್ಷ ಆದ್ಮೇಲೆ ಸಿಕ್ಕತಿ.
ಹಾ.
ತಂಗಿ ಏನ್ ಕೇಳ್ತಾಳು? ಅದೇನು ಚಾಲು ಇತ್ತು, ಅದೇನು ಬಂದ್ ಇತ್ತು ಅಂತ ಕೇಳ್ತಾಳ.
ಹೌದು.
ಏನಿಲ್ಲ, ವರ್ಷ ಆಗುತ್ತನ ಅದ ನೀರಿನಾಗ ಬಿದ್ದಿತ್ತ ಕರೆ.
ಹಾ.
ಅದ ಮೊದಲು ಹೆಂಗ ಚಾಲು ಇತ್ತು ನೋಡ, ಹಂಗ ಚಾಲುನ ಇತ್ತು ತಂಗಿ ಅಂದಳು ಈಕಿ ವಿದ್ಯಾ.
ಹೌದು, ಅಕ್ಕ ಹೇಳ.
ನೋಡ, ಅದು ವರ್ಷ ಆಗುತ್ತನ ನೀರಿನಾಗರ ಬಿದ್ದೈತಿ.
ಹಾ.
ಈಗ ಬರೀ ಗಡಿಯಾಳ ನೀರಿನಾಗ ಬಿದ್ದು ಒಂದು ಗಳವತ್ತಿನಾಗ ತಕ್ಕೋಗುಟ್ಟಿಗೆ ಏನಾಕಾವು?
ಏನಕ್ಕವು?
ಗಡಿಯಾಳ ತಕ್ಕೋಗುಟ್ಟಿಗೆ ಬಂದಾಗಿರ್ತಾವ ನೀರಿನಾಗ ಬಿದ್ದು.
ಹಾ.
ಮತ್ತ ಅದು ವರ್ಷ ನೀರಿನಾಗ ಬಿದ್ದೈತೆ ಅಂತ ಗಡಿಯಾಳ.
ಹೇಳ್ತಾಳ.
ಆದ್ರೂ ವಿದ್ಯಾ ಹೇಳ್ತಾಳ, ಅದು ಚಾಲುನ ಇತ್ತು, ವರ್ಷ ಬಿದ್ದಿತ್ತು ಕರೆ ಅಂತ ಹೇಳ್ತಾಳ.
ಅವಾಗ ತಂಗಿ ಏನ್ ಚಾಲು ಮಾಡಿಳ?
ಈ ಅಕ್ಕನ ಮುಗಿತು, ತಂಗಿನೂ ಚಾಲು ಮಾಡಿ ಈಕಿ ಜೋಡಿ.
ಏನಂತ?
ಏನಂತ ಚಾಲು ಮಾಡ್ಲು?
ಹಾ.
ಏನಿಲ್ಲ ಅಕ್ಕ, ನೀ ಏನ್ ಮಾಡಿ ಕಿರಿಯಾಗ ಗಡಿಯಾಳ ಬಿದ್ದೈತೆ ಅಂತ ಹೇಳಿದ್ಲ್ಯಾ?
ಹಾ.
ಅಲ್ಲಿ ಮಾನ್ಯ ಒಬ್ಬಾಕಿ ನನ್ನ ಮಗಳು ಹೋಗಿಳು.
ಹಾ.
ಅದ ಕಿರಿಯಾಗ ಬಿದ್ದಾಳು ಅಂತ ಹೇಳಿ ಈಕಿ ಮಾಸ್ತರ್.
ಹೌದು.
ಯಾರ ತಂಗಿ ಹೇಳ್ತಾಳ.
ತಂಗಿ ಹೇಳ.
ನಮ್ಮ ಮಗಳ ಅದ ಕಿರಿಯಾಗ ಬಿದ್ದಾಳು ಅಂತಂದಳು.
ಹಾ.
ಈಕಿ ವಿದ್ಯಾ ಕೇಳ್ತಾಳ.
ಏನಂತ?
ತಂಗಿ, ಮತ್ತ ಆಕಿ ಸಿಕ್ಕಳು ಇಲ್ಲೋ ಅಂತ ಕೇಳ್ತಾಳು.
ಹಾ.
ಏನಿಲ್ಲ ತಂಗಿ, ಆಕೆ ಸಿಕ್ಕಳ ಕರೆ, ಒಂದು ವರ್ಷ ಆದ್ಮೇಲೆ ಸಿಕ್ಕಳು ಅಂತ ಹೇಳಿಕೆ ತಂಗಿ.
ಹೌದು.
ಅವಾಗ ಆಕೆ ಮಸಬಿನಾಳ ವಿದ್ಯಾ ಕೇಳ್ತಾಳು.
ಏನಂತ?
ನಿನ್ನ ಮಗಳ ಒಂದು ವರ್ಷ ಆದ್ಮೇಲೆ ನೀರಿನಾಗ ಬಿದ್ದಾಳ ಅಂತ ಹೇಳ್ತಿ.
ಹಾ.
ಆ ವರ್ಷ ಆಗುತ್ತನ ಆಕಿ ನೀರಿನಾಗ ಏನ್ ಮಾಡ್ತಾಳು ಅಂತ ಕೇಳಿ ಆಕೆ ಅಕ್ಕ.
ತಂಗಿನ.
ಮಸಬಿನಾಳ ವಿದ್ಯಾ ಕೇಳ್ತಾಳ ತಂಗಿನ.
ಹಾ.
ವರ್ಷ ಆಗುತ್ತನ ಆಕಿ ನೀರಿನಾಗ ಏನ್ ಮಾಡ್ತಾಳ ಅಂತ ಕೇಳು.
ಕೇಳೋಣ, ಏನ್ ಹೇಳು?
ಏನಿಲ್ಲ, ನಿಂದ ಏನ ಗಡಿಯಾಳ ಬಿದ್ದತ್ತಲ್ಲ ವಿದ್ಯಾ.
ಹಾ.
ಆ ಗಡಿಯಾಳಕ್ಕ ಚಾವೆ ಕೊಡ್ತಾಳ ನನ್ನ ಮಗಳು ಅಂದಳು ತಾಕಿ.
ಅಂತ ಸುಳ್ಳು ಹೇಳವ್ರ ಇವ್ರು.
ವರ್ಷ ವರ್ಷ ಆಗುತ್ತಾನ ಬರೀ ಇದನ್ನ ನಡೆಸಿರೋರು ಮನ್ಯಾಗ.
ಹಾ.
ಅಂತ ಸುಳ್ಳು ಹೇಳಕಿನ ಗಂಟು ಹಾಕ್ಯಾರ ಇವತ್ತು.
ಹೌದು.
ಈ ಸುಳ್ಳು ಹೇಳಕ್ಕೆ ಜೋಡಿ ಕೂಡಿ ಏನಾಗೈತಿ?
ಏನಾಗೈತೆ?
ಒಂದೊಂದ್ ಟೈಮ್ದಾಗ ನಾವು ಕರೆ ಹೇಳ್ರು ಅದು ಸುಳ್ಳು ಆಕೈತಿ.
ಹೌದು.
ಹಂಗೇನ್ ಆಗಂಗಿಲ್ಲ.
ಹಾ.
ನಡಿಲ್ ಮಾಸ್ತರ್, ಮುಂದೆ ನೋಡು ಮಾತ.
ಹಾ.